ಆ, ಎಲ್ಲರಿಗೂ ನಮ್ ಸೊ ಇವತ್ತು ಒಂದು ತುಂಬಾನೇ ಅಂದ್ರೆ ಗಿಲ್ಲಿ ನಟ ಅವರು ಡಾಕ್ಟರ್ ಶಿವರಾಜ್ ಕುಮಾರ್ ಮನೆಯೋಗೆ ಮನೆ ಆ, ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಭೇಟಿ ಮಾಡಿ, ಸೊ ಅವರ ಒಂದು ಆಶೀರ್ವಾದನ ಪಡೆದು ಅವ್ರ ಜೊತೆ ಎಷ್ಟು ಮಾತುಕತೆನ ಮಾಡಿ, ಸೊ ಒಂದು ಮಾತುಕತೆ ಮಾಡಿರೋದಾಗಿರ್ಬೋದು, ಅಥವಾ ವೈರಲ್ ಖುಷಿನೂ ಕೂಡ ಆಯ್ತು ನಮ್ಗೂನು. ಈಗ ಎಲ್ಲ ಒಂದು ಸಪೋರ್ಟ್ ಸಿಗುತ್ತಲ್ಲ ಈ ತರ ದೊಡ್ಡ ದೊಡ್ಡವ್ರದೆಲ್ಲ, ನಮ್ಗೆ ಒಂದು ಹುಮ್ಮಸ್ ಬಂದಾಗ. ಸೊ ಈಗ ನಮ್ ಸೀನಿಯರ್ಸ್ ಅಂತಾನೆ, so Darshan sir, Sudeep sir, Shivanna sir, Yash sir, Ganesh sir sir so ನಮ್ಮ ಸೀನಿಯರ್ಸ್ ಅಂಡ್ ಅಂತಾನೆ ಹೇಳ್ಬೋದು. ಪುನೀತ್ ರಾಜ್ಕುಮಾರ್ ಸರ್, ಸೊ ಅವ್ರು ಇವತ್ತಿಲ್ಲ, ಬಟ್ ಆದ್ರೂ ಅವ್ರ ನಾವು ಯಾವಾಗ್ಲೂ ಫೀಲ್ ಮಾಡ್ತಾ. ಸೊ ಇದೆಲ್ಲ ನೋಡ್ತಾ ಇದ್ದಾಗ ಸ್ವಲ್ಪ ಖುಷಿ ಆಗುತ್ತೆ. ಬಿಗ್ ಬಾಸ್ ನ ಗೆದ್ದು ಬಂದು ಸೊ ಅವ್ರಿಗೆ ಒಂದು ಸಪೋರ್ಟ್ ಮಾಡ ಒಂದು ಹುಮ್ಮಸ್ನ ಕೊಡ್ಬೇಕನ್ನೋದು ಅವ್ರಿಗೆ, ಅದು ಅವ್ರಿಗೆ ಅವಶ್ಯಕತೆನೇ ಇರೋದಿಲ್ಲ. ಆದ್ರೂನು ಇಲ್ಲ, ನಮ್ಮ ಹುಡುಗ ಬೆಳಿಬೇಕು, ಒಂದು ಟ್ಯಾಲೆಂಟ್ ಕಲೆ ಇದ್ದವ್ರು ಬೆಳಿಬೇಕು, ಅವ್ರು ಇನ್ನೂ ಎತ್ತರಕ್ಕೆ ಹೋಗ್ತಾರೆ. ಸೊ ಇದೊಂದು ತೋರಿಸ್ತಾರಲ್ಲ, ಅದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಈಗ ಶಿವರಾಜ್ ಕುಮಾರ್ ಸರು ಒಂದು ಬರ್ತಿರೋ ಮಾಹಿತಿ ಏನು ಅಂದ್ರೆ, ಏನು ಯಾರು ಜಾಯಿನ್ ಆಗ್ತಿಲ್ಲ ಏನು, ಒಂದೇ ಒಂದು ನಿಮಿಷ ನೋಡ್ಕೊಂಡ್ಬಿಡೋಣ ಅದು ಏನಾಗ್ತಾ ಇದೆ. ಹ್ಮ್ ಯಾಕೋ ಯಾರು ಬರ್ತಾ ಇಲ್ಲ ಅಂತ ಅನ್ಸುತ್ತೆ. ಶಿವರಾಜ್ ಕುಮಾರ್ ಸರ್, ಸೊ ಇದಕ್ಕೆ ತುಂಬಾ ಧನ್ಯವಾದಗಳು. ಸೊ ಏನ್ ವಿಚಾರ ಅಂದ್ರೆ ಅದೇ, ಈಗ ಶಿವರಾಜ್ ಕುಮಾರ್ ಸರ್ ಹಾಗೂ ಮಾಡಿ ನಮ್ಮ ಗಿಲ್ಲಿ ನಟ ಒಂದು ಆಶೆ ಒಂದು ವಿಚಾರ ಎಲ್ಲೆಡೆ ಒಂಥರ ಪಬ್ಲಿಸಿಟಿ ಆಗ್ತಿದೆ, ಸ್ವಲ್ಪ ಫುಲ್ ವೈರಲ್ ಆಗ್ತಿದೆ. ಸೊ ಈ ತರ ಹೊಸ ಒಂದು ಕಲೆಗಳಿಗೆ, ಹೊಸ ಟ್ಯಾಲೆಂಟ್ಗಳಿಗೆ ಸಪೋರ್ಟ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಒಂಥರ ಖುಷಿ ಕೊಡೋ ವಿಚಾರ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಆ ಒಂದು ನಮ್ ಬರ್ತಿರೋರ್ಗೆ ಏನಾದ್ರು ಒಂದು ಸಪೋರ್ಟ್ ಮಾಡಿದಾಗ ಅವ್ರಿಗೆ ಇನ್ನೂ ಏನೋ ಮಾಡ್ಬೇಕು, ನಮ್ಮಂತವ್ರಿಗೆ ಇನ್ನೂ ಏನೋ ಮಾಡ್ಬೇಕು, ಸಪೋರ್ಟ್ ಸಿಗ್ತಾ ಇದೆ. ನಮ್ ಸೀನಿಯರ್ಸ್ ಆಗಿರ್ಬೋದು ಅಥವಾ ಹೊರಗಡೆ ಒಂದು ಪ್ರಪಂಚದಲ್ಲಿ ಏನೋ ಕೊಂಡಿರೋ ವ್ಯಕ್ತಿಗಳು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾಗ ನಮ್ಗೆ ಇನ್ನೂ ಒಂದು ಬೂಸ್ಟ್ ಬರುತ್ತೆ, ಮಾಡೋಣ ಸಿಗುತ್ತೆ, ನಮ್ಮ ನಮ್ಮ ಕೆಲ್ಸಗಳಿಗೆ ಪ್ರತಿಫಲ ಸಿಗ್ತಾ ಇದೆ ಅಂತ ನಮಗೆ ಒಂದಿಷ್ಟು ತುಂಬಾ ಕಾನ್ಫಿಡೆನ್ಸ್ ಬರುತ್ತೆ ಅವಾಗ ಮಾಡೋದಿಕ್ಕೆ ಏನಾದ್ರು ಒಂದು. ಸೊ ಈಗ ಗಿಲ್ಲಿಗೂ ಕೂಡ ಸೊ ಏನೋ ಇಲ್ಲದೆ ಝೀರೋ ಇಂದ ಬಂದು ಸೊ ಇವತ್ತೊಂದು ಬಿಗ್ ಒಂದು ಬಿಗ್ ರಿಯಾಲಿಟಿ ಶೋನ ವಿನ್ ಆಗಿ ಸೊ ಈಗ ಏನೋ ಒಂದು ಮಾಡ್ತಾ ಅನ್ನೋ ಟೈಮಲ್ಲಿ ಈಗ ಶಿವರಾಜ್ ಕುಮಾರ್ ಸರ್ದು, ಸುದೀಪ್ ಸರ್ದು, ದರ್ಶನ್ ಸರ್ದು, ಸೊ ಯಶು ಯಶ್ ಅವರು ಸರ್ ಮತ್ತೆ ಯಶ್ ಅವ್ರ ತಾಯಿನೂ ಮೊನ್ನೆ ಕಾಲ್ ಮಾಡಿದ್ರು. ಅವರು ಒಂದು ರ್ಯಾಲಿ ಟೈಮಲ್ಲಿ ಕಾಲ್ ಮಾಡಿ ಒಂದು ವಿಶ್.
ತುಂಬಾ ಅಂದ್ರೆ ತುಂಬಾ ಮಾಡೋಣ ಅನ್ನೋ ಅಷ್ಟು. ಅದೇ ಒಂದು ಇನ್ನೊಂದು ಗಿಲ್ಲಿಗೆ ಒಂದು ಶಿವಣ್ಣರ ಒಂದು ಮುಂದಿನ ಸಿನಿಮಾದಲ್ಲಿ ಏನೋ ಕೊಟ್ಟಿದ್ದಾರೆ, ಒಂದು ತುಂಬಾ ಮೀಡಿಯಂ ಕ್ಯಾರೆಕ್ಟರ್ ನ ಕೊಟ್ಟಿದ್ರು ಅದು ಡಿ ಕೆ. ಸೊ ಈಗ ಬಿಗ್ ಬಾಸ್ ವಿನ್ ಆಗಿರೋ ಒಂದು ಕಾರಣದಿಂದ ಸೊ ಅವನ ಒಂದು ಪಾತ್ರನ ಇನ್ನೂ ಒಂದು ಮಹತ್ವ ರೀತಿಯಲ್ಲಿ ಒಂದು ತುಂಬಾನೇ ಆ ಒಂದು ಇಂಪಾರ್ಟೆನ್ಸ್ ನ ಕೊಟ್ಟು ರೆಡಿ ಮಾಡ್ತಾ ಇದ್ದಾರೆ ಆ ಪಾತ್ರ ಒಂದು ಕೇಳುವಂತ ವಿಚಾರ. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನ್ಗಂತೂ. ಸೊ ಈ ತರ ಸಿಗ್ತಾ ಹೋದಾಗ ಸೊ ಡೆಫಿನೆಟ್ಲಿ ಪ್ರತಿಯೊಬ್ಬರಿಗೂ ಈ ತರ ಒಂದು ಅವಕಾಶಗಳಾಗಿರ್ಬೋದು, ಈ ತರ ಒಂದು ಸಪೋರ್ಟ್ ಸಿಗ್ತಾ ಹೋದಾಗ ಡೆಫಿನೆಟ್ಲಿ ತುಂಬಾ ಅಂದ್ರೆ ತುಂಬಾ ರೀಚ್ ಆಗೋದಕ್ಕಾಗಿರ್ಬೋದು. ಸೊ ಗಿಲ್ಲಿ ಡೆಫಿನೆಟ್ಲಿ ಗೊತ್ತಿತ್ತು, ಯಾಕೆಂದ್ರೆ ಅಕಸ್ಮಾತ್ ಏನೋ ಇಲ್ದೇ ಇರೋರು ಏನೋ ಸೋಲ್ಬೋದನ್ನೋ, ಬಟ್ ಟ್ಯಾಲೆಂಟ್ ಇದ್ದು ಅದನ್ನ ಹೆಂಗ್ ಯೂಸ್ ಮಾಡ್ಕೋಬೇಕಂತ ಗೊತ್ತಿರೋರು ಡೆಫಿನೆಟ್ಲಿ ಲೈಫ್ ಚಾನ್ಸ್ ಚಾನ್ಸ್ ಇಲ್ಲ. ಅಂಡ್ ಗಿಲ್ಲಿ ಝೀರೋ ಇಂದ ಬಂದು ಇವತ್ತು ಹೀರೋ ಆ ರೇಂಜ್ಗೆ ಬೆಳೆದಿರೋನು ಗಿಲ್ಲಿ. ಸೊ ಅದಕ್ಕೆ ಏನ್ ಹೇಳ್ಬೇಕು ಗೊತ್ತಾ, ಸಿನಿಮಾ ಈಗ ಆಲ್ರೆಡಿ ಅಲ್ಲೇ ಶಿವರಾಜ್ ಕುಮಾರ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದ ಟೈಮಲ್ಲಿ ಮಾಡ್ಬೇಕಾದ್ರೆ ಒಂದು ಪಾತ್ರ ಸಿಕ್ಕಿದೆ, ಆ ಪಾತ್ರಕ್ಕೆ ಒಂದು ಇದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ವಾಯ್ಸ್ ಕೇಳದೆ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ, ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ಅಂಡ್ ಇದ್ರ ಮಧ್ಯೆ ನಾನು ನಿಮ್ನ ಕೇಳ್ಕೊಳ್ಳೋದು ಒಂದೇನಂದ್ರೆ, ಸೊ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಲೈವ್ ಅಲ್ಲಿ ಜಾಯ್ನ್ ಆಗಿರೋರು, ಸೊ ದಯವಿಟ್ಟು ಇವಾಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಲೈವ್ಗೆ ಲೈಕ್, ಸೊ ನಿಮ್ದು ಕಮೆಂಟ್ ಇದ್ರೆ ತಿಳಿಸಿ, ನೋಡೋಣ ರಿಪ್ಲೈ. ಸೊ ಏನಾದ್ರೂ ಇದ್ರೆ, ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ, ಗಿಲ್ಲಿ ಗಿಲ್ಲಿಗೆ ಒಂದು ಅವಕಾಶ ಕೊಟ್ಟಿದ್ದಾಗಿರ್ಬೋದು, ಗಿಲ್ಲಿಗೆ ಸಪೋರ್ಟ್ ಮಾಡ್ತಿರೋದಾಗಿರ್ಬೋದು. ಸೊ ಈ ತರ ಒಂದು ಒಂದು ಚಿಕ್ಕಣ್ಣವರು ಆ ಶುರುವಲ್ಲಿ ಬಂದಾಗ ಇದೇ ತರ ಒಂದು ಸಪೋರ್ಟ್ ಸಿಕ್ಕಿತ್ತು. ಸೊ ಈಗ ಗಿಲ್ಲಿಗೆ ಸಿಗ್ತಾ ಇದೆ ಆ ಒಂದು ಸಪೋರ್ಟ್, ಏನ್ ಅನ್ನಿಸ್ತಾ ಇದೆ ನಿಮ್ಗೆ? ಕಾಮೆಂಟ್ ಸೆಕ್ಷನ್ ತಿಳಿಸಿ ಏನ್ ಅನ್ನಿಸ್ತಿದೆ ಗಿಲ್ಲಿಗೆ ಈ ಒಂದು ಸಿಗ್ತಾ ಇರೋದು. ಅದು ಶಿವರಾಜ್ ಕುಮಾರ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, Sharan sir, Jaggesh sir, Sudeep sir, ಪ್ರತಿಯೊಬ್ಬರಿಂದನೂ ಗಿಲ್ಲಿಗೆ ಒಂದು ಸಿಗ್ತಿದೆ. ಸೊ ಅದು ಏನಕ್ಕೆ ಸಿಗ್ತಿದೆ ಅಂದ್ರೆ ಅವ್ನು ಬಡವ ಅಂತ ಅಥವಾ ಅವನ ಹತ್ರ ದುಡ್ಡಿಲ್ಲ ಅಂತ ಅಂತ ಅಲ್ಲ, ಟ್ಯಾಲೆಂಟ್ಗೆ ಒಂದು ಸಪೋರ್ಟ್ ಸಿಗ್ತಾ ಇರೋದು, ಆ ಟ್ಯಾಲೆಂಟ್ಗೆ ಬೆಲೆ ಸಿಗ್ತಾ ಇರೋದು. ಅದು ಅದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಹೇಳಿ ತಿಳಿಸಿ ಕಾಮೆಂಟ್ ಸೆಕ್ಷನ್ ಅಲ್ಲಿ, ನೋಡೋಣ ಏನ್ ಅನಿಸ್ತಾ ಇದೆ. ಸೊ ಒಂದು ಲೈಕ್ ಮಾಡಿ, ನಮಗೂ ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ. ಸೊ ಒಳ್ಳೊಳ್ಳೆ ಟಾಪಿಕ್ ಬಗ್ಗೆ, ಸೊ ಮುಂದಿನ ದಿನಗಳಲ್ಲಿ ನಾವು ಒಂದು ಒಳ್ಳೊಳ್ಳೆ ಒಂದು ಒಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ಒಳ್ಳೆ ಶಾರ್ಟ್ ಫಿಲಮ್ಸ್ ಆಗಿರ್ಬೋದು, ಒಂದು ಸಿನಿಮಾಗಳು ಮುಂದೆ ನೋಡೋಣ, ಮಾಡೋ ಒಂದು ಪ್ರಯತ್ನ ಕೂಡ ನಾವು ಮಾಡ್ತೀವಿ ಒಂದು ನಿಮ್ಮ ಸಪೋರ್ಟ್ ಸಿಕ್ಕಾಗ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಒಂದ್ ಸ್ವಲ್ಪ ತಿಳಿಸಿದ್ರೆ ನಮಗೂ ಒಂದು ಖುಷಿ ಆಗುತ್ತೆ. ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ ಇದ್ರ ಬಗ್ಗೆ. ಅಂಡ್ ನಾವು ಇನ್ನಷ್ಟು ಒಂದು ಒಳ್ಳೊಳ್ಳೆ ಕಾನ್ಸೆಪ್ಟ್ ನ ತಗೊಂಡ್ಬರ್ತೀವಿ, ಒಂದೊಳ್ಳೆ ಶಾರ್ಟ್ ಫಿಲಮ್ಸ್ ಈಗ ಆಲ್ರೆಡಿ ಮಾಡಿದ್ವಿ ಒಂದು ಐದು ಫಿಲಮ್ಸ್, ನಾನು ಮತ್ತೆ ನಮ್ಮ ಟೀಮ್ ಸೇರ್ಕೊಂಡು. ಸೊ ಈಗ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ನಾ ಇನ್ನೊಂದು ಸ್ವಲ್ಪ ದಿನ, ಈಗ ಒಂದ್ ಸ್ವಲ್ಪ ಗ್ಯಾಪ್ ಆಗಿದೆ. ಸೊ ಮುಂದಿನ ದಿನಗಳೆಲ್ಲ ಅದನ್ನ ಡೆಫಿನೆಟ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಸೊ ಈಗ ಗಿಲ್ಲಿ ಒಂದು ವಿಚಾರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ? ಸೊ ಅಂದ್ರೆ ಈ ಶಿವರಾಜ್ ಕುಮಾರ್ ಸರ್ ಅನ್ನೋದಕ್ಕಿಂತ ಇನ್ನೂ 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 ಅವಕಾಶಗಳು ಬರ್ತವೆ ಗಿಲ್ಲಿಗೆ. ಈಗ ಶಿವಣ್ಣ ಅವರು ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಹಿಂಗೆ ಇದು ನೋಡ್ತಾ ನೋಡ್ತಿದ್ರೆ ನಮಗೆ ತೇಟಿಗ ಚಿಕ್ಕಣ್ಣವ್ರು ನೆನಪಾಗ್ಬಿಡ್ತಾರೆ. ಸೊ ಚಿಕ್ಕಣ್ಣವ್ರು ಕೂಡ ಹಿಂಗೆ ಗಾರೆ ಕೆಲಸ ಮಾಡೋ ಟೈಮಲ್ಲಿ ಉದಯ ಟಿವಿಲೋ ಎಲ್ಲೋ ಒಂದು ಆಂಕರಿಂಗ್ ಮಾಡ್ತಾ ಇದ್ರು. ಸೊ ಕಾಮಿಡಿ ಟೈಮಲ್ಲಿ. ಸೊ ಹಂಗೆ ಅದು ಒಂದು ಕಿರಾತಕ ಅಂತ ಒಂದು ಮೂವಿ ಬಂತು. ಸೊ ಅದರಿಂದ ನೆಕ್ಸ್ಟ್ ಒಂದು ಯಶ್ ಸರ್ ಅವ್ರನ್ನ ಒಂದು ಕೈ ಹಿಡಿದು ಎತ್ಕೊಂಡ್ಬಿಟ್ರು. ಸೊ ಅವರು ಎಲ್ಲೋ ಹೋಗ್ಬಿಟ್ರು. ಕಿರಾತಕ, ರಾಜ ಹುಲಿ ಮತ್ತೆ ಮಾಸ್ಟರ್ ಪೀಸು, ಸೊ ಇವೆಲ್ಲ ಮಾಡ್ತಾ ಮಾಡ್ತಾ ಚಿಕ್ಕಣ್ಣವ್ರು ಎಲ್ಲೋ ಹೋಗ್ಬಿಟ್ರು. ಸೊ ಈಗ ಆ ಒಂದು ಸರ್ದಿಲಿ gilli nata ಇದ್ದಾನೆ ಅಂತ ಹೇಳಿದ್ರೆ ತಪ್ಪೇ ಆಗೋದಿಲ್ಲ. ಸೊ ಡೆಫಿನೆಟ್ಲಿ ಒಬ್ಬ ಒಳ್ಳೆ ಆರ್ಟಿಸ್ಟು, ಟ್ಯಾಲೆಂಟ್ ಇದೆ, ಬಳಸ್ಕೊಳ್ಳುವಂತ ಟ್ಯಾಲೆಂಟ್ ಇದೆ. ಅವರು ಅವ್ರಿಗೆ ಹೇಳ್ಕೊಳ್ಳೋದೇ ಬೇಕಾಗಿಲ್ಲ, ನಾವು ಆ ರೇಂಜಿಗೆ ಆ ಟ್ಯಾಲೆಂಟ್ ನ ಯೂಸ್ ಮಾಡ್ಕೊ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ದಯವಿಟ್ಟು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪದೇ ಪದೇ ಕೇಳ್ತೀನಿ ಅಂತ ಬೇಜಾರಾಗಬೇಡಿ, ಯಾಕೆಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಗೊಂದು ಏನೋ ಒಂದು ಹುಮ್ಮಸ್ಸು ಎಕ್ಸ್ಟ್ರಾ ಏನೋ ಮಾಡೋದಕ್ಕಾಗಿರ್ಬೋದು. ಸೊ ಒಂದು ಎಕ್ಸ್ಟ್ರಾ ಹುಮ್ಮಸ್ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ರಿಪ್ಲೈ ಮಾಡಿ. ನಾಲ್ಕು ಜನ ಲೈವ್ ಅಲ್ಲಿ ಇದ್ದೀರಾ, ತುಂಬಾ ತುಂಬಾ thanks. ನಾನು ಲೈವ್ ಪ್ರತಿ ಸಲ ಲೈವ್ ಅಲ್ಲಿ ಬಂದಾಗ ಸೊ ಅದು ಒಬ್ರಾಗಿರ್ಬೋದು ಇಬ್ರಾಗಿರ್ಬೋದು, ಒಟ್ಟಲ್ಲಿ ಲೈವ್ ಅಲ್ಲಿ ಬಂದು ಕೊನೆವರೆಗೂ ನನ್ನ ಲೈವ್ನ ಎಂಡ್ ಮಾಡೋವರೆಗೂ ನೋಡ್ತೀರಾ. ಸೊ ತುಂಬಾ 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 thanks. So ಈಗ ಯಾರು ಲೈವ್ ಅಲ್ಲಿ ಇದ್ದೀರೋ ಸೊ ದಯವಿಟ್ಟು ಒಂದು ಕಾಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ಏನಾದ್ರು ರಿಪ್ಲೈ ಮಾಡ್ತೀನಿ. ಸೊ ಲೈವಲ್ಲಿ ಬಂದಿರೋ ಪ್ರತಿಯೊಬ್ರು ಎಲ್ಲರದ್ದು ಊಟ ಆಗಿದೆ ಅಂತ ಅನ್ಕೊಳ್ತೀನಿ. ಏನಾದ್ರು ಕಾಮೆಂಟ್ ಮಾಡಿ ಲೈವಲ್ಲಿರೋರು. ನನ್ನ ವಾಯ್ಸ್ ಕೇಳಿಸ್ತಿದ್ಯಾ? ಏನ್ ರಿಪ್ಲೈ ಮಾಡ್ತಾ ಇಲ್ಲ. ಹತ್ತತ್ರ ಎಂಟು ನಿಮಿಷ ಎಂಟೂವರೆ ನಿಮಿಷ ಆಗ್ತಾ ಬಂತು ಲೈವು. ಸೊ ಅದೇ ಗಿಲ್ಲಿ ಬಗ್ಗೆ ಒಂದು ಮಾತಾಡ್ಬೇಕಂತಾನೆ ಬಂದಿದ್ದು ನಾನು ಗಿಲ್ಲಿ. ಸೊ ಇವತ್ತದು ಒಂದು ವೈರಲ್ ಆಗ್ತಾ ಇದೆ. ಸೊ ಅವನ ಒಳ್ಳೆತನಕ್ಕೆ, ಅವನ ಟ್ಯಾಲೆಂಟ್ಗೆ ಸೊ ಸಿಕ್ಕಿದೆ. ಹೊರಗಡೆ ಯಾರು ಏನೇ ಮಾತಾಡ್ಬೋದು, ಒಂದು ಬಡ್ತ ಬಡವಂತರ ನಾಟಕ ಮಾಡ್ತಾ ಇದ್ದ, ಸೊ ಅದಕ್ಕೆ ಗೆದ್ದ. ಕಾಮಿಡಿ ಬರೀ ಕಾಮಿಡಿನ ಮಾಡ್ತಿದ್ದ ಬಿಗ್ ಬಾಸ್ ಅಲ್ಲಿ, ಅದಕ್ಕೆ ಗೆದ್ದ. ಸೊ ಯಾರು ಏನೇ ಅನ್ಕೋಬಹುದು, ಯಾಕೆಂದ್ರೆ ಕಾಮಿಡಿ ನಾವು ಸ್ಟ್ರೆಂತ್ ಅಲ್ವಾ, ಅದಕ್ಕೆ ಅಲ್ವಾ ಬಿಗ್ ಬಾಸ್ ಮನೆಗೆ ಕಳ್ಸಿದ್ದು. ಒಬ್ಬ ಅವ್ನ್ ಕಾಮಿಡಿಯನ್ ಅಂತಾನೆ ಬಿಗ್ ಬಾಸ್ ಮನೆಗೆ ಕಳ್ಸಿದ್ದು. ಸೊ ಕಾಮಿಡಿಯನ್ ಏನ್ ಮಾಡೋಕ್ಕಾಗುತ್ತೆ ಕಾಮಿಡಿ ಮಾಡೋದ್ ಬಿಟ್ಟು. ಸೊ ಅದು ಕಾಮಿಡಿ ಅಂದ್ರೆ ನೀವು ಬೇರೆ ನೋಡ್ಬೋದು ಸೀಸನ್ ಎಲ್ಲ. ಸೊ ಕಾಮಿಡಿ ಮಾಡಿದ ತಕ್ಷಣ ಯಾರು ವಿನ್ ಆಗಿಲ್ಲ.
ಜನ ಒಬ್ಬ ಸೆಲೆಬ್ರಿಟಿಗೆ ಕೊಡೋಷ್ಟು ಪ್ರೀತಿನ ಕೊಡ್ತಿದ್ದಾರೆ. ಸೊ ಅಷ್ಟೊಂದು ಅವನ್ನ ಹಚ್ಕೊಂಡಿದ್ದಾರೆ ಅಂದ್ರೆ ಅದು ಅವನಲ್ಲಿ ಒಂದು ಸ್ಪೆಷಲ್ ಯೂನಿಕ್ ಟ್ಯಾಲೆಂಟ್ ಇರೋದಕ್ಕೆ ಅಲ್ವಾ. <laughs> ಸುಮ್ ಸುಮ್ನೆ ಯಾರು ವಿನ್ ಆಗೋದಿಲ್ಲ, ಸುಮ್ ಸುಮ್ನೆ ಯಾರು ಇಷ್ಟೊಂದು ಪ್ರೀತಿ ಕೊಡೋದಿಲ್ಲ. ಸೊ ನನ್ಗಂತೂ ತುಂಬಾ ಖುಷಿ ಇದೆ ಗಿಲ್ಲಿ ನಟ ಗೆದ್ದಿರೋದು, ವೆಲ್ ಡಿಸರ್ವ್. ನಾವು ಯಾವಾಗ ಅನ್ಕೊಂಡ್ಬಿಟ್ಟಿದ್ವಿ ಒನ್ ಮ್ಯಾನ್ ಶೋ ಗುರು ಇದು, ಈ ಸಲ ಬಿಗ್ ಬಾಸ್ದು ಅದೊಂದು ಮೀಮು ಹೊರಗಡೆ ವೈರಲ್ ಆಗ್ತಾ ಇತ್ತು. ಪ್ರತಿ ಸಲ ಹೊರಗಡೆ ಇರೋ ಜನಕ್ಕೆ ಆ ಒಂದು ಗ್ರ್ಯಾಂಡ್ ಫಿನಾಲೆ ಗ್ರ್ಯಾಂಡ್ ಫಿನಾಲೆನ ಫಿನಾಲೆನ ಮಾಡ್ತಾ ಇದ್ರು. ಸೊ ತಪ್ಪು ತಪ್ಪಾಯ್ತು ಸ್ವಲ್ಪ, ಸಾರಿ, ಫಿನಾಲೆನ ಮಾಡ್ತಾ ಇದ್ರು. ಬಟ್ ಈ ಸಲ ಒಳಗಡೆ ಇರೋ ಕಂಟೆಸ್ಟೆಂಟ್ಸ್ ಗಳಿಗೋಸ್ಕರ ಗ್ರ್ಯಾಂಡ್ ಫಿನಾಲೆನ ಮಾಡ್ತಾ ಇದಾರೆ ಅಂತ ಹೊರಗಡೆ ಮೀಮ್ನ ಓಡಾಡ್ತಾ ಇತ್ತು. ಯಾಕೆ ಅಂದ್ರೆ ಹೊರಗಡೆ ಇರೋರೆಲ್ಲ ಫಿಕ್ಸ್ ಆಗಿದ್ರು ಗಿಲ್ಲಿನೇ ವಿನ್ ಆಗೋದು ಈ ಸಲ ಒಂದು ಬಿಗ್ ಬಾಸ್ ಶೋನ ಅಂತ. ಸೊ ಹಾಗಾಗಿ ಡೆಫಿನೆಟ್ಲಿ ಗಿಲ್ಲಿನೇ ವಿನ್ ಆದ. ಇನ್ನೇನು ಒಳಗಡೆ ಇರೋರಿಗೆ ಗೊತ್ತಿದ್ದಿಲ್ಲ ಒಂದು ಕ್ರೇಜು. ಸೊ ಅದಕ್ಕೋಸ್ಕರ ಮಾಡಿದ್ರು. ಅಂಡ್ ಹೊರಗಡೆ ಬಂದ್ಮೇಲೆ ಗಿಲ್ಲಿ ಕೂಡ ದಂಗಾಗೋಗಿದ್ದಾನೆ ಈ ಒಂದು ಕ್ರೇಜ್ ನೋಡಿ, ಆ ಜನರ ಪ್ರೀತಿ ನೋಡಿ. ಸೊ ಅದೊಂದು ತುಂಬಾ ಪ್ಯೂರ್ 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 ಪ್ರೀತಿ ಅದು, ಅದು ಯಾರಿಗೂ ಸಿಗೋವಂಥದ್ದಲ್ಲ. ಸೊ ಈಗ ಶಿವಣ್ಣವರು ಮತ್ತೆ ಸುದೀಪ್ ಸರ್ ಪ್ರತಿಯೊಬ್ರು ನಮ್ಮ ಇಂಡಸ್ಟ್ರಿ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ ಗಿಲ್ಲಿಗೆ. ಸೊ ಪ್ರೇಮ್ ಸರ್ ಕೂಡ ಬಿಗ್ ಬಾಸ್ ಬಂದಾಗ ಒಂದು ಮೂವಿ ಪ್ರಮೋಷನ್ ಟೈಮಲ್ಲಿ ಸಾಂಗ್ ಪ್ರಮೋಷನ್ ಏನಕ್ಕೋ ಬಿಗ್ ಬಾಸ್ ಬಂದಾಗ ಸೊ ಪ್ರೇಮ್ ಸರ್ ಕೂಡ ಹೇಳೋಗಿದ್ದಾರೆ, Jogi Prem sir. So big screen talent ಗುರು ನೀನು, ಒಳ್ಳೇದಾದೇ ಆಗುತ್ತೆ ಹೊರಗಡೆ ಬಾ ಅಂತ. ಸೊ ಗಿಲ್ಲಿಗೆ ಇನ್ಮೇಲೆ ಒಳ್ಳೆ ಅವಕಾಶಗಳು ಸಿಗ್ತಾ ಹೋಗ್ತವೆ. ಒಳ್ಳೊಳ್ಳೆ ಹಿಂಗೆ ನಮ್ ಚಿಕ್ಕಣ್ಣ ಅವರು ಎಲ್ಲ ಹೀರೋಗಳ ಜೊತೆ ಒಂದ್ ರೌಂಡ್ ಎಲ್ಲಾ ಹೀರೋಗಳ ಜೊತೆ ಒಂದು ಕಾಮಿಡಿನ ಮಾಡ್ಕೊಳ್ತಾ ಬಂದು ಒಂದ್ ಪಾತ್ರನ ಮಾಡ್ಕೊಳ್ತಾ ಬಂದು ಹೀರೋ ಹೆಂಗ್ ನಿಂತಿದಾರಲ್ಲ, ನೆಕ್ಸ್ಟ್ ಗಿಲ್ಲಿ ಆ ಸ್ಥಾನಕ್ಕೆ ಬರ್ತಾನೆ ಅನ್ನೋದ್ರಲ್ಲಿ ಡೌಟ್ ಎಲ್ಲ, ಡೆಫಿನೆಟ್ಲಿ ಬಂದೇ ಬರ್ತಾನೆ ಗಿಲ್ಲಿ, ನನಗಂತೂ ಕನ್ಫರ್ಮ್ ಇದೆ ಅಪ್ಪ. ಸೊ ನಿಮ್ಗೆ ಅನ್ಸುತ್ತೆ ಅದ್ರ ಬಗ್ಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ. ಯಾರು ಲೈವ್ ನೋಡಿ ಹಂಗೆ ಹೋಗ್ಬಿಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಕೇಳ್ಕೊಳ್ಳೋದೊಂದೇ. ಸೊ ನಿಮಗೆ ಬೇರೆ ಬೇರೆ ಕಂಟೆಂಟ್ ನ ಮಾಡೋಕ್ಕಾಗಿರ್ಬೋದು, ಸೊ ನಮ್ಮ ಟ್ಯಾಲೆಂಟ್ ನ ಶೋ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ನಮಗೆ ತುಂಬಾ ಒಂದು ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಸೊ ದಯವಿಟ್ಟು ಅಕೌಂಟ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ರು ನಮ್ ನೆಕ್ಸ್ಟ್ ನನ್ನ ಕಡೆಯಿಂದ ಏನೋ ಕಂಟೆಂಟ್ ಮಾಡಿದ್ರು ಅದನ್ನ ಇದೇ ಅಕೌಂಟ್ ಅಲ್ಲೇ ಅಪ್ಡೇಟ್ ಮಾಡ್ತೀನಿ. ಸೊ ನಂದೇ youtube channel ಅಂತ. ಸೊ ತುಂಬಾ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ಒಂದು ಲೈವ್ಗೆ ಕಾಮೆಂಟ್ ಮಾಡಿ. ಸೊ ನಿಮ್ಗೆ ಇಷ್ಟದಂಗ ಮಾತಾಡಿದ್ರ ಬಗ್ಗೆ ಏನ್ ಅನಿಸ್ತಿದೆ ಗಿಲ್ಲಿ ನಟನ್ ಬಗ್ಗೆ, ಸೊ ಗಿಲ್ಲಿ ಶಿವಣ್ಣ ಹಾಗೂ ಸುದೀಪ್ ಸರ್ನ ಮೀಟ್ ಮಾಡಿರೋದ್ರ ಬಗ್ಗೆ, ಸೊ ಸಖತ್ ವೈರಲ್ ಆಗ್ತಾ ಇದೆ ಅವ್ರ ಆಶೀರ್ವಾದ ಪಡೆದು. ಸೊ ಶಿವಣ್ಣ ಒಂದು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ ಗಿಲ್ಲಿಗೆ. ಅಂಡ್ ಒಂದು ಸಿನಿಮಾದಲ್ಲಿ ತುಂಬಾ ಮೈನ್ ಪಾತ್ರ ಬೇರೆ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಈ ನ್ಯೂಸ್ ಓಡಾಡ್ತಾ ಇದೆ ಹೊರಗಡೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಏನಾದ್ರು ತಿಳಿಸಿ. ಲೈವ್ ಅಲ್ಲಿ ಇರೋರು ಹತ್ತು ಜನ ಲೈವ್ ಅಲ್ಲಿ ಇದ್ದೀರಾ, ಸೊ ದಯವಿಟ್ಟು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈವ್ ಅಲ್ಲಿ ಇರೋರು. ದಯವಿಟ್ಟು ಮತ್ತೆ ಮತ್ತೆ ಕೇಳ್ತಿದ್ದೀನಿ, ನಂಗೆ ಲೈಕ್ ಮಾಡಿ ಲೈವ್ಗೆ. ಹ್ಮ್ ಏನಾದ್ರು ಮಾತಾಡಿ. ಹನ್ನೊಂದು ಜನ ಇದ್ದೀರಾ, ತುಂಬಾ ತುಂಬಾ ಧನ್ಯವಾದಗಳು ಲೈವ್ ಅಲ್ಲಿ ಇರೋರ್ಗೆ. ಲೈವ್ ಅಲ್ಲಿ ಯಾರು ಇದ್ದೀರೋ ಸ್ವಲ್ಪ ನನಗೂ ಗೊತ್ತಾಗುತ್ತೆ, ಸ್ವಲ್ಪ ಶೋ ಮಾಡಿ ನನಗೇನ್ ಗೊತ್ತಿರೋರು ಅಥವಾ ಮತ್ತೆ ನಾನು ಹಿಂದೆ ಎಲ್ಲ ಬಿಗ್ ಬಾಸ್ ರಿವ್ಯೂನ ಮಾಡೋಕ್ಕಾದ್ರೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ನ ಮಾಡಿದೀರಾ. ಸೊ ಈಗ ನೆಕ್ಸ್ಟ್ ಬಿಗ್ ಬಾಸ್ ಈಗ ಮುಗ್ದಿದೆ, ಬೇರೆ ಕಂಟೆಂಟ್ ನದೇ ಒಂದು ಶಾರ್ಟ್ ಫಿಲಮ್ ತರ ಒಂದು ಕಂಟೆಂಟ್ ನ ರೆಡಿ ಮಾಡ್ಕೊಂಡು ಮಾಡ್ಬೇಕು, ಅದು ಲೈವ್ ಅಲ್ಲೇ ಮಾಡ್ಬೇಕು ಅಂತ ಒಂದು ಪ್ಲಾನ್ ನ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಂಗೆ ಅಕೌಂಟ್ನ. ಸೊ ಏನಾದ್ರೂ ಕಾಮೆಂಟ್ ಮಾಡಿ. ಹನ್ನೆರಡು ಹನ್ನೆರಡು ನಿಮಿಷ ಆಗ್ತಾ ಬಂತು. ಸೊ ನಾನು ಮೂರು ನಿಮಿಷ ಕಂಟಿನ್ಯೂ ಮಾಡ್ತೀನಿ ಅಷ್ಟೇ ಒಂದು ಲೈವ್ನ. ಸೊ ಎಂಡ್ ಮಾಡ್ತೀನಿ ಅಲ್ಲಿಗೆ, ತುಂಬಾ ಲಾಂಗ್ ಆಗುತ್ತೆ ಸೊ ನೋಡೋರ್ಗು. ಸೊ ಏನಾದ್ರೂ ತಿಳಿಸಿ ದಯವಿಟ್ಟು. ನನ್ನ ವಾಯ್ಸ್ ಸರಿಯಾಗಿ ಕೇಳ್ತಿದ್ಯಾ? ನನ್ನ ಫೇಸು ಕ್ವಾಲಿಟಿ ಆಗಿ ಎಲ್ಲ ಕರೆಕ್ಟ್ ಆಗಿದೆಯಾ? ಏನಾದ್ರೂ ಮಾತಾಡಿ. ಅಂಡ್ ಹೊರಗಡೆ ಹೊರಗಡೆ ಮಾಡ್ತಾ ಇದ್ದೀನಿ ಟೆರೆಸ್ ಮೇಲೆ ವಿಡಿಯೋನ. ಸೊ ಸ್ವಲ್ಪ ನಾಯ್ಸ್ ಇದ್ದೇ ಇರುತ್ತೆ, ಅದು ನ್ಯಾಚುರಲ್ ಇರ್ಲಿ ಅಂತಾನೆ ಮಾಡ್ತಿದ್ದೀನಿ, ಯಾವುದೇ ಮೈಕ್ ಯೂಸ್ ಮಾಡ್ತಾ ಇಲ್ಲ. ಸೊ ನ್ಯಾಚುರಲ್ ಆಗಿ ಮಾತಾಡ್ತಾ ಇದ್ದೀನಿ. ಹೊರಗಡೆ ಒಳಗಡೆ ಮಾಡಿದ್ರೆ ಸ್ವಲ್ಪ ಎಕೋ ಆಗುತ್ತೆ ವಾಯ್ಸು, ಹೊರಗಡೆ ಆದ್ರೆ ಸ್ವಲ್ಪ ನಾಯ್ಸ್ ಬರುತ್ತೆ, ಗಾಳಿ ಬೇರೆ ಇದೆ ಈ ಟೈಮಲ್ಲಿ, ತುಂಬಾ ಅಂದ್ರೆ ತುಂಬಾ ಗಾಳಿ. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ತುಂಬಾ ಗಿಡ ಮರಗಳಿದೆ, ಸ್ವಲ್ಪ ತೋರಿಸ್ತೀನಿ ತಡಿ, ಹಂಗೆ ಇರಿ, ತೋರಿಸ್ತೀನಿ ಒಂದ್ ನಿಮಿಷ. ಇದು ನಮ್ ಟೆರೇಸು. ಇಲ್ಲಿ ನೋಡಿ, ಇಲ್ಲೇ ಕೂತ್ಕೊಂಡಿದ್ದೀನಿ. ಮರಗಳು, ಕಡೆ ಮನೆ, ಇದು ಪೂರಾ ಟೆರೇಸು. ಹ್ಮ್ ಇದು ಈಗ ಟೆರೇಸ್ ಮೇಲೆ ಇದ್ದೀನಿ ನಾನು. ಇಲ್ಲಿ ಇಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಇಲ್ಲಿ ಒಂದು ಬಕೆಟ್ ನ ಇಟ್ಕೊಂಡು, ಸೊ ಅದ್ರ ಮೇಲೆ ಫೋನ್ ಇಟ್ಕೊಂಡು, ಸ್ಟ್ಯಾಂಡ್ ಒಳಗಡೆ ಇದೆ. ಸೊ ಸ್ಟ್ಯಾಂಡ್ ಇಲ್ಲಿ ಗಾಳಿಗೆ ಬೀಳುತ್ತೆ ಅಂತ ಬಕೆಟ್ ನ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಹೊರಗಡೆ ಇವು ಇಷ್ಟು ಗಿಡಗಳು. ಇದ್ರ ಬಗ್ಗೆ ನಿಮ್ಗೆ ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ ಸಪ್ರೇಟ್ ಆಗಿ ಒಂದು ಲೈವ್ ನ ಮಾಡಿ. ಸೊ ಇದನ್ನ ಹೆಂಗ್ ಹೆಂಗ್ ಹಾಕಿದೀವಿ, ಇಲ್ಲಿ ನಾವೇ ಒಂದಿಷ್ಟು ಮನೆಗೆ ಬೇಕಾದಂತ ಒಂದು ಪದಾರ್ಥಗಳನ್ನ ಬೆಳ್ಕೊಳ್ಳೋದಾಗಿರ್ಬೋದು, ಸೊ ಮಾಡ್ತಾ ಇರ್ತೀವಿ. ಸೊ ಇದು ನಮ್ಮ ಮನೆ ಸುತ್ತಮುತ್ತ ಇರುವಂತ ಒಂದು ಪ್ರದೇಶ. ಸೊ ಮತ್ತೆ ಫೇಸಿಗೆ ಬರೋಣ. ಇದು ಮನೆ ಸುತ್ತಮುತ್ತ ಇಲ್ಲಿ ನೋಡಿ ಗಾಳಿ ಹೆಂಗ್ ಬೀಸುತ್ತೆ, ತೆಂಗಿನ ಮರಗಳಿದಾವೆ ಮನೆ ಹತ್ರನೇ. ಸೊ ಸಖತ್ ವಾತಾವರಣ ಮಾತ್ರ ಚೆನ್ನಾಗಿದೆ, ಬಟ್ ಈ ತರ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದೇನಾಗಲ್ಲ, ಒಂದೊಳ್ಳೆ ನ್ಯಾಚುರಲ್ ಕ್ವಾಲಿಟಿ ಬರುತ್ತೆ. ಮತ್ತೆ ಬನ್ನಿ ಬನ್ನಿ. ಹ್ಮ್ ಓಕೆ, ಒಂದು half an hour half one hour ಅಲ್ಲ, ಒಂದು ತರ್ಟಿ ಸೆಕೆಂಡ್ ಲೈವ್ ನ ಎಂಡ್ ಮಾಡ್ತೀನಿ. ಸೊ ಯಾರು ಇನ್ನೂ ಲೈಕ್ ಕೂಡ ಮಾಡಿಲ್ಲ, ಸಬ್ಸ್ಕ್ರೈಬ್ ಆದ್ರೂ ಮಾಡ್ಕೊಳ್ಳಿ. ಏನಾದ್ರು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ತಿಳಿಸಿ. ಓಕೆ, ಯಾರು ಏನೋ ರಿಪ್ಲೈ ಮಾಡ್ತಾ ಇಲ್ಲ, ಇರ್ಲಿ ಓಕೆ. ಬಟ್ ನೀವು ಲೈವ್ ಅಲ್ಲಿ ಇದ್ದೀರಲ್ಲ, ಅದೇ ನನಗೊಂದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಯಾಕೆಂದ್ರೆ ಪ್ರತಿ ಸಲ ಲೈವ್ ಅಲ್ಲಿ ಮಾಡಿದಾಗೂ ಕೆಲವ್ರು ಹೇಳ್ತಾ ಇರ್ತಾರೆ, ಏ ಲೈವಿಗೆ ಯಾರು ಬರಲ್ಲ ಗುರು, ಏನ್ ಮಾತಾಡ್ತೀರ ಅಂತ ಕೇಳಿಸ್ಕೊಳಕ್ಕೂ ಅವ್ರಿಗೆ ಒಂದು ಪೇಷನ್ಸ್ ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ಏನೋ ನಾವೇನೋ ಹೇಳ್ತೀವಿ, ಏನೋ ಮಾತಾಡ್ತೀವಿ ಅಂದಾಗ ಸೊ ಒಂದು ಪ್ರೀತಿ ಕೊಟ್ಟು ಲೈವ್ ಅಲ್ಲಿ ಇರ್ತಿರಲ್ಲ ಕೊನೆವರೆಗೂ, ಅದೇ ಜನ ಇರ್ಲಿ ಒಬ್ರೇ ಇರ್ಲಿ, ಸೊ ಅದು ತುಂಬಾ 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 ನಮಗೊಂದು ಖುಷಿ ಕೊಡುತ್ತೆ ನೆಕ್ಸ್ಟ್ ಏನೋ ಮಾಡೋದಕ್ಕಾದ್ರೂ. ಸೊ ನನ್ನ ತಲೆಯಲ್ಲೂ ಕೂಡ ತುಂಬಾ ಅಂದ್ರೆ ತುಂಬಾ ವಿಚಾರಗಳಿದೆ, ಅವನ್ನೆಲ್ಲ ಹೊರಗಡೆ ತರಬೇಕು. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ, ಗಿಲ್ಲಿ ನಟ ಅವರು ಒಳ್ಳೇದಾಗ್ಲಿ, ಗಿಲ್ಲಿ ನಟ ಅವರು ಇನ್ನು ಎತ್ತರಕ್ಕೆ ಬೆಳೀಲಿ. ಸೊ ನಮಗೂ ಒಂದು ಇನ್ಸ್ಪಿರೇಷನ್ಸ್ ಇನ್ಸ್ಪಿರೇಷನ್ ಯಾಕೆಂದ್ರೆ ಏನು ಇಲ್ದೇನೆ ಝೀರೋ ಇಂದ ಬಂದ ಇವತ್ತು ಹೀರೋ ಆಗಿದ್ದಾರೆ. ಸೊ ಒಂದು ಇನ್ಸ್ಪಿರೇಷನ್ ಇಟ್ಕೊಂಡು ನಾವು ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಲೈವ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೊತ್ತವರೆಗೂ ಐದು ಜನ ಇದ್ದೀರಾ ಕೊನೆಯದಾಗಿ ಲೈವ್. ಸೊ ನಿಮಗೆ ತುಂಬಾ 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 ಧನ್ಯವಾದಗಳು. ಓಕೆ, ಮತ್ತೆ ಮುಂದಿನ ಲೈವ್ ಅಲ್ಲಿ ಸಿಗೋಣ. ಬಾಯ್.